ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ದುರ್ಗಾ ಪೂಜಾ ವಿಧಾನವನ್ನು ಹೇಳ್ಕೊಡ್ತೀನಿ. ನಾಳೆಯಿಂದ ದುರ್ಗೆಯನ್ನು ಪ್ರತಿಯೊಂದು ಅಂದರೆ ಒಂಬತ್ತು ದಿವಸ ದುರ್ಗೆಯನ್ನು ಒಂಬತ್ತು ರೂಪದಲ್ಲಿ ಪೂಜೆಯನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಈ ನವರಾತ್ರಿ ಒಂಬತ್ತು ರಾತ್ರಿಯಲ್ಲಿ ವಿಶೇಷವಾಗಿ ಈ ರಾತ್ರಿಗೆ ಯಾಕೆ ಅಷ್ಟೊಂದು ಮಹತ್ವದ? ಕಾಲರಾತ್ರಿ, ಶಿವರಾತ್ರಿ, ಮೋಹರಾತ್ರಿ, ವೀರರಾತ್ರಿ, ದಿವ್ಯರಾತ್ರಿ, ದೇವರಾತ್ರಿ, ಈ ರೀತಿಯಾಗಿ ದೇವಿ ಜಾಗೃತಳಾಗಿರ್ತಾಳೆ. ಈ ನವರಾತ್ರಿಯಲ್ಲಿ ಮಾಡಿದಂಥ ಪೂಜೆಯಿಂದ ಸಂತುಷ್ಟಳಾದಂಥ ದುರ್ಗೆ ನಮ್ಮ ಇಷ್ಟಾರ್ಥಗಳನ್ನು, ಅಂದರೆ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಾಳೆ. ಅದಕ್ಕಾಗಿ ಬಹಳಷ್ಟು ಜನರು ನಿಮ್ಗೆ ನಮಗೆ ಕಮೆಂಟ್ಸ್ ಹಾಕಿದ್ದನ್ನು ನೋಡಿರಿ. ವಿಶೇಷವಾದ ಮಂಡಲಗಳನ್ನು ಹೇಳ್ಕೊಡ್ತೀನಿ. ಈ ಸಲ ನವರಾತ್ರಿ ನಾಳೆ ಅಂತಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ವಿಶೇಷವಾಗಿ ಶುಭ ಮುಹೂರ್ತಗಳನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ, ಯಾವ ಸಮಯದಲ್ಲಿ ಕಲಶ ಸ್ಥಾಪನೆ, ದೀಪಸ್ಥಾಪನೆಯನ್ನು ಮಾಡಬೇಕು ಅಂಥೇಳಿ. ಈಗ ಯಾವ ರೀತಿ ಕಲಶ ಸ್ಥಾಪನೆಯನ್ನು ಮಾಡಬೇಕು, ದುರ್ಗಾ ಸ್ಥಾಪನೆ, ದುರ್ಗಾ ಆಹ್ವಾನ ಮಾಡ್ಕೊಳ್ಬೇಕು. ದುರ್ಗಾ ಆಹ್ವಾನ ಮತ್ತು ಸ್ಥಾಪನೆಗೆ ಬಹಳಷ್ಟು ಮಹತ್ವ ಇರ್ತದೆ. ಈಗ ವಿಶೇಷ ಮಂಡಲದಲ್ಲಿ ಆಕೆಯನ್ನು ಆಹ್ವಾನ ಮಾಡಿಕೊಂಡು ಕಲಶ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು ತಿಳಿಸ್ಕೊಡ್ತೀನಿ ಬರ್ರಿ. ಎಲ್ಲಿ ನೀವು ದುರ್ಗಾ ಕಲಶ ಸ್ಥಾಪನೆಯನ್ನು ಮಾಡ್ತೀರೋ, ಅಂದರೆ ದೇವರ ಕಟ್ಟೆ ಆಗಿರ್ಬೋದು, ನಿಮ್ಮ ಎಲ್ಲಿ ಅನುಕೂಲ ಇರ್ತದೋ ಒಂಬತ್ತು ದಿವಸ ಸ್ಥಾನ ಪಲ್ಲಟನ ಆಗಬಾರ್ದು, ಕಲಶವನ್ನು ಅಲ್ಗಾಡಿಸ್ಬಾರ್ದು. ಕಲಶಕ್ಕೆ ಕೇವಲ ಪೂಜೆ ಮಾತ್ರ ಇರ್ತದೆ. ಅಲ್ಲಿ ಒಂದು ಒಂದು ಜಾಗದಲ್ಲಿ ಎಲ್ಲಿ ನಿಮಗೆ ಪೂಜೆಗೆ ಅನುಕೂಲ ಇರ್ತದೋ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಈ ರೀತಿಯಾಗಿ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಆ ಮಣೆಯ ಮೇಲೆ ಅಕ್ಕಿಯನ್ನು ಹಾಕಬೇಕು. ಒಂದು ಮೂರು ಮುಟ್ಟಿಗೆ ಹಾಕುವಷ್ಟು ಅಕ್ಕಿಯನ್ನು ಹಾಕಿದರೆ ಸಾಕು. ಅಳದಿಟ್ಕೊಳ್ರಿ, ಮೂರು ಮುಟ್ಟಿಗೆ ಅಕ್ಕಿಯನ್ನು ಇಟ್ಕೊಳ್ರಿ. ಈ ರೀತಿ ಅಕ್ಕಿಯನ್ನು ಹಾಕಿ ಈ ಅಕ್ಕಿಯಲ್ಲಿ ನಾವು ಒಂದು ಮಂಡಲ, ವಿಶೇಷ ಮಂಡಲ ಅಂತ ಹೇಳ್ತೀವಿ. ಈ ಒಂಬತ್ತು ನಾಮಗಳನ್ನು ಹೇಳ್ತಾ ಹಾಕಬೇಕು. ನಾ ನಾಮಗಳನ್ನ ಹೇಳ್ತೀನಿ, ನೀವು ಕೇಳಿದ್ರಿ ಸಾಕು. ಓಂ ಜಯಾಯ ನಮಃ, ಓಂ ಅಜಿತಾಯ ನಮಃ, ಓಂ ನಿತ್ಯಾಯ ನಮಃ, ಓಂ ದೋಗ್ದ್ರೈ ನಮಃ, ಓಂ ಮಂಗಳಾಯ ನಮಃ, ಓಂ ವಿಜಯಾಯ ನಮಃ, ಓಂ ಅಪರಾಜಿತಾಯ ನಮಃ, ಓಂ ವಿಲಾಸಿನ್ನೇ ನಮಃ, ಓಂ ಅಘೋರಾಯ ನಮಃ, ಓಂ ಸರ್ವಶಕ್ತಿ ಕಮಲಾಸನಾಯ ನಮಃ, ಓಂ ಸಾಂಗಾಯ ನಮಃ, ಸರ್ವ ಆಭರಣಭೂಷಿತಾಯ ಶ್ರೀ ದುರ್ಗಾಯ ನಮಃ ಅಂಥೇಳಿ ಅಷ್ಟು ನವ ಶಕ್ತಿಯ ರೂಪಿಣಿಯಾದಂಥ ದುರ್ಗೆಯನ್ನು ಇಲ್ಲಿ ಈ ಮಂಡಲದಲ್ಲಿ ಆಹ್ವಾನ ಮಾಡಿಕೊಳ್ಬೇಕು. ಆಹ್ವಾನ ಮಾಡ್ತಾನೆ ನಾವು ಈ ಒಂದು ಮಂಡಲವನ್ನು ಹಾಕಬೇಕು. ನೀವು ಹೆಸರು ಕೇಳಿದರೆ ಸಾಕು. ಈ ರೀತಿಯಾಗಿ ಮಂಡಲವನ್ನು ಹಾಕಿ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಬರಿಬೇಕು. ನಾಳೆ ದಿವಸ ಸೋಮಮಂಡಲ ಅಂತ ಹೇಳ್ತೀವಿ. ಸೋಮವಾರ ದಿವಸ ದುರ್ಗೆ ಪ್ರಥಮ ದಿವಸ ಶೈಲಪುತ್ರಿಯಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾಳೆ. ಅದಕ್ಕಾಗಿ ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಈಗಾಗಲೇ ನಿಮ್ಗೆ ತಿಳಿಸ್ಕೊಟ್ಟೇನಿ. ನಾಳೆ ದಿವಸ ಕಲಶ ಸ್ಥಾಪನೆ ಇರ್ತದೆ. ಪ್ರಥಮ ದಿವಸ ಮಾತ್ರ ಕಲಶ ಸ್ಥಾಪನೆ, ಮಧ್ಯದಲ್ಲಿ ಯಾವಾಗಲೂ ಕಲಶಕ್ಕೆ ಏನು ಧಕ್ಕೆ ಆಗಬಾರ್ದು. ಒಂಬತ್ತು ದಿವಸ ಇದೇ ಕಲಶವನ್ನು ಪೂಜೆ ಮಾಡಬೇಕು. ಈ ಕಲಶವನ್ನು ಬಲಗೈಯಲ್ಲಿ ಮುಟ್ಟಿ ಹಂಸಂ ಕುಂಭಂ ಆವಾಹಯಾಮಿ ಅಂಥೇಳಿ ಕೈ ಮುಗಿದು ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಶ್ರೀ ದುರ್ಗದೇವತಾಭ್ಯೋ ನಮಃ ಕಲಶಸ್ಯ ಆವಾಹಯಾಮಿ ಅಂಥೇಳಿ ಆ ಕಲಶದಲ್ಲಿ ಆಹ್ವಾನ ಮಾಡಿಕೊಂಡು ಆಕೆಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ಅಂದರೆ ಈಗ ದುರ್ಗೆ ಈ ಕಲಶದಲ್ಲಿ ಆಹ್ವಾನಗಳ ಆಕೆಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಕೊಟ್ಟು ತಾಂಬೂಲ ದಕ್ಷಿಣೆ ಒಂದು ಅಡಿಕೆ ಬೆಟ್ಟ ಒಂದು ಕಾಯಿನನ್ನು ಹಾಕಬೇಕು. ಬೇರೆ ಏನು ಹಾಕಬೇಡ್ರಿ. ಈ ಕಲಶದಲ್ಲಿ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರನ ಒಂದು ಸಾನ್ನಿಧ್ಯ ಇರ್ತದ. ಅದಕ್ಕಾಗಿ ದುರ್ಗೆಗೆ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ ಅಂತ ಹೇಳ್ತಾರೆ. ಅದಕ್ಕಾಗಿ ಅರಿಶಿನ ಕುಂಕುಮ ಅಕ್ಷತೆ ಮಾತ್ರ ಹಾಕಿ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಶ್ರೀ ದುರ್ಗೆಯನ್ನು ಈ ಕಲಶದಲ್ಲಿ ಆಹ್ವಾನ ಮಾಡಿ ಈ ರೀತಿಯಾಗಿ ಈಗಾಗಲೇ ಅದರಲ್ಲಿ ಒಂದು ಕಾಯಿನು ಅಡಿಕೆ ಬೆಟ್ಟ ಹಾಕೇವಿ. ಈಗ ತಾಂಬೂಲ ಇಲ್ಲಿ ಇಡ್ತಾ ಇದ್ದೇವೆ. ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಈಗ ಕಲಶವನ್ನು ಪೂರ್ಣ ಮಾಡಬೇಕು ಅಂದರೆ ಪೂರ್ಣ ಫಲವನ್ನು ನಾವು ಅದರ ಮೇಲೆ ಇಡಬೇಕು. ಆಗ ಅದು ಪೂರ್ಣ ಕಲಶ ಆಗ್ತದೆ. ಇದೇ ಬಹಳಷ್ಟು ಶಕ್ತಿಯುತವಾದಂಥ ಕಲಶ ಅಂತ ಹೇಳ್ತೀವಿ. ಸುಮ್ಮನೆ ಯಾರ ಏನೋನೋ ಹೇಳ್ತಾರೆ ಅಂತ ಮಾಡಬೇಡ್ರಿ. ಈ ಕಲಶಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ಈಗ ಈ ಕಲಶವನ್ನು ನಾವು ಅಲ್ಲಿ ಸ್ಥಾಪನೆ ಮಾಡಬೇಕು. ಈ ರೀತಿಯಾಗಿ ಕಲಶ ಸ್ಥಾಪನೆಯನ್ನು ನಾವು ಮಾಡಬೇ ಮಾಡಿದ ಮೇಲೆ ದೀಪ ಸ್ಥಾಪನೆಗಿಂತ ಮುಂಚೆ ನಾವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ದೀಪ ಮೊದಲು ಸಂಕಲ್ಪ ಮಾಡ್ಕೊಂಡ್ಮೇಲೆ ನಾವು ದೀಪ ಸ್ಥಾಪನೆ ಆಗಲಿ ಘಟ್ಟ ಸ್ಥಾಪನೆ ಆಗಲಿ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಮೊದಲು ಸಂಕಲ್ಪವನ್ನು ಮಾಡಿಬಿಡಬೇಕು. ಓಂ ಸ್ವಸ್ತಿ ಶ್ರೀಮದ್ಭಗವತೋ ವಿಷ್ಣುರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿತಮೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋ ದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣಶೂಲೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ಷವರ್ತಮಾನೆ ವ್ಯವಹಾರಿಕಚಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತೌ ಅಶ್ವಿನಮಾಸೆ ಶುಕ್ಲಪಕ್ಷೆ ಪ್ರತಿಪದಾತಿಥೌ ಚಂದ್ರವಾಸರೆ ಉತ್ತರಾನಕ್ಷತ್ರೆ ಶುಕ್ಲಯೋಗೆ ಕಿಂಸ್ತುಘ್ನಕರಣೆ ಏವಂ ಗುಣವಿಶೇಷಣವಿಶಿಷ್ಟಾಯಾಂ ಶುಭಪುಣ್ಯತಿಥೌ ಸಮಸ್ತ ಭಕ್ತಜನಾನಾಂ ಕ್ಷೇಮಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಆನಂದ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೇರಣೆಯ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಭೂ ದುರ್ಗಾ ಪ್ರಸಾದ ಸಿದ್ಧ್ಯರ್ಥಂ ಆದ್ಯ ಪ್ರಾತರಾರಭ್ಯ ಆಗಮಿ ದಶಮಿ ಪರ್ಯಂತಂ. ಇಲ್ಲಿ ನೀವು ಮೂರು ದಿವಸ ನವರಾತ್ರಿ ಹಾಕ್ತಿರೋ, ಐದು ದಿವಸದ್ದು ಹಾಕ್ತಿರೋ, ಏಳು ದಿವಸದ ನವರಾತ್ರಿ ಹಾಕ್ತಿರೋ ಇಲ್ಲಿ ಹೇಳ್ಕೊಳ್ಬೇಕಾಗ್ತದ. ಅದಕ್ಕಾಗಿ ನೀವು ಮೂರು ದಿವಸದ ಹಾಕೋರಿದ್ರೆ ಕೊನೆ ಮೂರು ದಿವಸ ಹಾಕಬೇಕು. ಕೊನೆ ಐದು ದಿವಸ, ಬರೀ ಐದು ದಿವಸ ಅಂದರೆ ಕೊನೆ ಐದು ದಿವಸ, ಏಳು ದಿವಸ ಅಂದರೆ ಏಳು ದಿವಸದಿಂದ ಶುರು ಮಾಡಬೇಕು. ಸಂಕಲ್ಪ ತಪ್ಪಾಗಬಾರ್ದು. ಅದಕ್ಕಾಗಿ ಆಗಮಿ ದಶಮಿ ಪರ್ಯಂತಂ ಶ್ರೀ ದುರ್ಗಾ ಪರಮೇಶ್ವರಿ ನವರಾತ್ರೋತ್ಸವ ವಾಕ್ಯಂ ಕರ್ಮಕ ಕರಿಷ್ಯಮಾಣಃ ಘೃತದೀಪ ಸಂಯೋಜನಂ. ಒಂದು ಕಡೆ ನಾವು ಎಣ್ಣೆ ದೀಪ ಇಡ್ತಾ ಇದ್ದೀವಿ, ಒಂದು ಕಡೆ ತುಪ್ಪದ ದೀಪ ಅಂಥೇಳಿ, ಅಥವಾ ನೀವು ಎಣ್ಣೆ ದೀಪ ಇದ್ದರೆ ಬರೀ ಎಣ್ಣೆ ದೀಪದ ಸಂಕಲ್ಪನೂ ಹೇಳ್ಕೊಬೋದು. ತೈಲ ದೀಪ ಸಂಯೋಜನಂ ಅಂತ ಹೇಳಬೇಕು. ಘೃತದೀಪ ಅಂದರೆ ತುಪ್ಪದ ದೀಪ ಇಡೋದಿದ್ರೆ ಘೃತದೀಪ ತಥಾ ತೈಲ ದೀಪ, ಒಂದು ಕಡೆ ಎಣ್ಣೆ ದೀಪ ಒಂದು ಕಡೆ ತುಪ್ಪದ ದೀಪ ಇಡೋದಿದ್ರೆ ಘೃತದೀಪ ತೈಲದೀಪ ಸಂಯೋಜನಂ ಈ ರೀತಿ ಹೇಳ್ಕೊಳ್ಬೇಕು. ಬರೀ ಎಣ್ಣೆ ದೀ ಇಡೋದಿದ್ರೆ ತೈಲದೀಪ ಸಂಯೋಜನಂ. ಪ್ರತಿದಿನಂ ಮಧ್ಯಾಹ್ನೆ ಮಹಾಪೂಜಾಂ ಅಂದರೆ ಪ್ರತಿನಿತ್ಯವಾಗಿ ನಾವು ಮಹಾಪೂಜೆಯನ್ನು ಮಾಡ್ತೀನಿ. ಸಾಯಹನ್ಹೇ ಶ್ರೀ ದುರ್ಗಾ ಪರಮೇಶ್ವರಿ ಸ್ತೋತ್ರ ಪಾರಾಯಣಂ ಚ ಕರಿಷ್ಯೆ ಘಟಸ್ಥಾಪನಂಚ ಕರಿಷ್ಯೆ. ಯಾರ ಮನೆಯಲ್ಲಿ ಘಟಸ್ಥಾಪನೆ ಇಡೋದ ಅವ್ರ ಮನೆ ಘಟಸ್ಥಾಪನೆ ಮಾಡಿರಿ. ಯಾರು ಬರೀ ಕಲಶವನ್ನು ಇಡ್ತೀನಿ ಅಂದ್ರೆ ಕಲಶ ಸ್ಥಾಪನಂಚ ಕರಿಷ್ಯೆ ಅಂತ ಹೇಳ್ಕೊಳ್ಬೇಕು. ಈ ರೀತಿಯಾಗಿ ಹೇಳ್ಕೊಂಡು ನೀರನ್ನು ಬಿಡಬೇಕು. ಈಗ ಬರೀ ನೀವು ಘಟಸ್ಥಾಪನೆ ಮಾಡ್ತೀವಿ ಅನ್ನೋರಿದ್ದರೆ ಆ ಯಾವ ರೀತಿ ನಾನು ಕಲಶ ಸ್ಥಾಪನೆಗೆ ಮಂತ್ರಗಳನ್ನ ಹೇಳ್ಕೊಟ್ಟೆ ಅದೇ ಮಂತ್ರಗಳಿಂದ ನೀವು ಘಟಸ್ಥಾಪನೆಯನ್ನು ಮಾಡಬೇಕು. ಈಗ ದೀಪಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು, ಜೊತೆಗೆ ಗ ಕಲಶ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಪೂರ್ಣ ತಿಳಿಸ್ಕೊಡ್ತೀನಿ ಬರ್ರಿ.
ನವರಾತ್ರಿಯಲ್ಲಿ ಅಖಂಡ ದೀಪಕ್ಕೆ ನಮಗೆ ಎರಡು ದೀಪಗಳು ಬೇಕು. ಈ ರೀತಿಯಾಗಿ ಕಂಬ ದೀಪಗಳಿದ್ದರೆ ನಡೀತದ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ದೀಪಗಳು ಇರ್ತಾವೋ ಒಂದೇ ತರಹದ ದೀಪಗಳು ಎರಡು ಇರಬೇಕು. ನೀವು ಬೆಳ್ಳಿ ಇಡ್ಬೋದು ಅಥವಾ ಹಿತ್ತಾಳೆ ಇಡ್ಬೋದು, ತಾಮ್ರದ ಇಡ್ಬೋದು. ನಿಮ್ಮ ಮನೆಯಲ್ಲಿ ಎಂತಹ ದೀಪಗಳಿವೆಯೋ ಅಂತಹ ದೀಪಗಳನ್ನ ಇಡ್ಬೋದು. ಅಕಸ್ಮಾತ್ ಇಲ್ಲ ಅಂದರೆ ಮಣ್ಣಿನ ದೀಪಗಳನ್ನ ಸಹ ನೀವು ಬಳಸಿ ದೀಪಗಳನ್ನ ಹಾಕ್ಬೋದು. ಈ ರೀತಿ ಜೋಡು ದೀಪಗಳು ಅಖಂಡ ದೀಪಕ್ಕೆ ಬೇಕಾಗ್ತದೆ.
ಈ ದೀಪಗಳನ್ನು ಸ್ವಚ್ಛವಾಗಿ ತೊಳೆದು ಒರೆಸಿ ಇಟ್ಕೊಳ್ಬೇಕು. ಈ ದೀಪಗಳನ್ನೆಲ್ಲ ನೀವು ಅಮಾವಾಸ್ಯೆ ದಿವಸ ತೊಳೆದು ಇಟ್ಕೊಳ್ಬಹುದು. ಆದರೆ ಆ ದಿನ ಮಾತ್ರ ತಳಿರು ತೋರಣ, ಅಮಾವಾಸ್ಯೆ ದಿವಸ ತಳಿರು ತೋರಣ ಹಾಕಿದರೆ ಭಾಳನೇ ಕಾಡ್ಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಅಮಾವಾಸ್ಯೆ ದಿವಸ ತಳಿರು ತೋರಣ ಹಾಕಬೇಡ್ರಿ. ಮಾರನೇ ದಿವಸ ಪಾಡ್ಯ ದಿವಸ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ತಳಿರು ತೋರಣ ಹಾಕಿ ರಂಗವಲ್ಲಿಯನ್ನು ಹಾಕಿ ಆ ದಿನ ಈ ರೀತಿಯಾಗಿ ಸ್ವಲ್ಪ ಸುಣ್ಣ ಮತ್ತು ಕ್ಯಾವಿಯನ್ನು ಕಲಸ್ಕೊಳ್ಬೇಕು. ಸುಣ್ಣ ಕ್ಯಾವಿಯನ್ನು ಕಲಸಿ ಇದನ್ನು ನಾವೀಗ, ಕ್ಯಾವಿ ಅಂದರೆ ಕೆಂಪು ಮಣ್ಣು ಅಂಥೇಳಿ ಅಂತೇವಲ್ಲ ಅದು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಕ್ಯಾವಿ ಇಲ್ಲ ಅಂತಂದರೆ ನೀವು ಸುಣ್ಣವನ್ನು ಮತ್ತು ಕುಂಕುಮವನ್ನು ಕಲಸಿ ಇಟ್ಕೊಳ್ಬೋದು. ಬೇರೆ ಬೇರೆ ಸುಣ್ಣದ ಕೈಲೇ ಕುಂಕುಮ ಹಿಡಿಬಾರ್ದು, ಅದಕ್ಕೆ ಹಿಡಿಲಿಕ್ಕೆ ಹೋಗಬೇಡ್ರಿ. ಮೊದಲು ಸುಣ್ಣವನ್ನು ಕಲಸಿ ಈ ರೀತಿಯಾಗಿ ನಾಲ್ಕು ಕಡೆ ನಾಲ್ಕು ಕಡೆ ಸುಣ್ಣವನ್ನು ಈ ರೀತಿಯಾಗಿ ಉಂಗುರ ಬೆರಳಿನಿಂದ ದೀಪಕ್ಕೆ ಹಚ್ಕೊಳ್ಬೇಕು. ಈ ರೀತಿಯಾಗಿ ಸುತ್ತಲೂ ನಾಲ್ಕು ಕಡೆ ಹಚ್ಕೊಂಡ್ಮೇಲೆ ಎರಡೂ ದೀಪಕ್ಕೂ ಈ ರೀತಿಯಾಗಿ ಸುತ್ತಲೂ ನಾಲ್ಕು ಕಡೆ ದೀಪಕ್ಕೆ ಸುಣ್ಣವನ್ನು ಹಚ್ಕೊಂಡು ನಂತರ ಇದರ ಪಕ್ಕದಲ್ಲೇ ನಾವು ಅದಕ್ಕೆ ಕ್ಯಾವಿ ಹಚ್ಕೊಳ್ಬೇಕು. ಕ್ಯಾವಿ ಇಲ್ಲ ಅಂದರೆ ಕುಂಕುಮವನ್ನು ಕಲಸಿರ್ತಾರಲ್ಲ ಅದನ್ನು ಕೂಡ ಹಚ್ಕೋಬೋದು. ಈ ರೀತಿಯಾಗಿ ಸುಣ್ಣ ಕ್ಯಾವಿಯನ್ನು ಹಚ್ಕೊಂಡು ಎರಡೂ ದೀಪಕ್ಕೂ ಹಚ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಮೇಲೇನೂ ದೀಪ ಹಚ್ಚುವಲ್ಲಿನೂ ಸ್ವಲ್ಪ ಸ್ವಲ್ಪ ಹಚ್ಕೊಂಡು, ಇದು ಶುದ್ಧತೆಯ ಪ್ರತೀಕ ಅಂತ ಹೇಳಿ. ಈಗ ದೀಪಸ್ಥಾಪನೆ ಎಲ್ಲಿ ಮಾಡ್ತೇವೋ ಅಲ್ಲಿ ದೇವರ ಮನೆಯಲ್ಲೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ವಲ್ಪ ಗೋಮೂತ್ರ ಅಥವಾ ಅರಿಶಿನ ನೀರು ಅದನ್ನೆಲ್ಲ ಹಾಕ್ಕೊಂಡು ಶುದ್ಧತೆಯನ್ನು ಮಾಡಿಕೊಂಡು ಈಗ ದೀಪಸ್ಥಾಪನವನ್ನು ತೋರಿಸ್ತೇನೆ. ಈ ರೀತಿಯಾಗಿ ದೀಪಸ್ಥಾಪನವನ್ನು ಮಾಡಿಕೊಳ್ಬೇಕು. ಮೊದಲು ಬಲಗಡೆ ಬಲಗಡೆ ಸ್ವಲ್ಪ ಗೋಮೂತ್ರ ಹಾಕಿ ಸ್ವಲ್ಪ ಸಗಣಿಯನ್ನು ಹಾಕಿ ಅಲ್ಲಿ ಸಾರಿಸ್ಬೇಕು. ಅಕಸ್ಮಾತ್ ನಿಮ್ಮ ಮನೇಲಿ ಸಗಣಿ ಸಿಗೋದಿಲ್ಲ ಅಂತಂದರೆ ಚೂ ಗೋಮೂತ್ರ ಅಥವಾ ಅರಿಶಿಣದ ನೀರು ಹಾಕಿ ಸ್ವಚ್ಛವಾಗಿ ಒರೆಸ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಕೈಯನ್ನು ಹಚ್ಚಿ ಅದನ್ನು ಸಾರಿಸ್ಕೊಂಡು ದೇವರ ಬಲಭಾಗದಲ್ಲಿ ಈ ರೀತಿಯಾಗಿ ಮೊದಲು ಏನು ಮಾಡ್ಕೋಬೇಕು ಅಂದ್ರೆ ದೀಪಕ್ಕೆ ಬತ್ತಿಯನ್ನು ರೆಡಿ ಮಾಡಿ ಹಾಕ್ಕೊಂಡು ಬಿಡಬೇಕು. ಈ ದೀಪಕ್ಕೆ ಬತ್ತಿಯನ್ನು ಹಾಕ್ಕೊಂಡು ಎಷ್ಟು ಅಂದರೆ ಎರಡು ಎಳೆ ಬತ್ತಿ ನೋಡಿರಿ. ಒಂದು ಉದ್ದವಾದ ಬತ್ತಿಯನ್ನು ತೆಗೆದುಕೊಂಡು ಅದನ್ನು ಈ ರೀತಿಯಾಗಿ ಮಡ್ ಎರಡು ಬೇರೆ ಬೇರೆ ಹಾಕ್ಕೊಳ್ಬಾರ್ದು, ಒಂದೇ ಬತ್ತಿಯನ್ನು ನಾವು ಈ ರೀತಿಯಾಗಿ ಮಡಚಿದೆ ಇದು ದಾಂಪತ್ಯದ ಸಂಕೇತ ಅಂತ ಹೇಳ್ತೇವೆ. ಜೋಡು ಬತ್ತಿಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ತಿರುಗಿಸ್ಬೇಕು, ಅಂದರೆ ಎರಡು ಜೋಡಿಯಾಗಿರಬೇಕು. ಜೋಡಿ ಆಗಿದ್ರೆ ಅದು ದಾಂಪತ್ಯದ ಸಂಕೇತ, ಲಕ್ಷ್ಮೀ ನಾರಾಯಣ ಸಂಕೇತ ಅಂಥೇಳಿ ಬತ್ತಿ.
ಆ ಬತ್ತಿಯನ್ನು ಈ ರೀತಿ ಲವಂಗದಲ್ಲಿ ಜೋಡಿಸಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಕೊಂಡ್ಮೇಲೆ ಸ್ವಲ್ಪ ಉದ್ದ ಅಂದರೆ ಹತ್ತು ದಿವಸಕ್ಕೆ ಬೇಕಾಗುವಷ್ಟು ಉದ್ದದ ಬತ್ತಿಯನ್ನೇ ಇಟ್ಕೊಳ್ಬೇಕು. ನೋಡ್ರಿ, ಇಷ್ಟು ಉದ್ದ ಇರಬೇಕದು ಅಂದಾಗ ಅಂದರೆ ಮಧ್ಯದಲ್ಲಿ ತೀರಬಾರ್ದು. ಹತ್ತು ದಿವಸ ನಮಗೆ ನವರಾತ್ರಿ ಮುಗಿಯೋವರೆಗೂ ಅದು ಬತ್ತಿ ನಮ್ಗೆ ಬರಬೇಕು. ಈ ಬತ್ತಿಯನ್ನು ಈಗ ಲವಂಗದಲ್ಲಿ ಹಾಕಿ ಅದನ್ನು ಅಲ್ಲಿ ಜೋಡಿಸಿ ಇಟ್ಕೊಳ್ತೇವೆ. ಈ ರೀತಿಯಾಗಿ ಲವಂಗದಲ್ಲಿ ಒಂದು ಬತ್ತಿಯನ್ನು ಹಾಕಿ ಇಟ್ಕೊಂಡ್ಮೇಲೆ ಅದರ ಜೊತೆ ಇನ್ನೂ ಒಂದು ಬತ್ತಿಯನ್ನು ಇಟ್ ಸೈಡಿಗೆ ಇಡ್ತೇವೆ. ಅದೇ ದೀಪದಲ್ಲಿ ಇನ್ನೂ ಒಂದು ಸೈಡಿಗೆ ಬತ್ತಿ ಯಾಕೆ ಇಡ್ತೇವೆ ಅಂದರೆ, ದೀಪವನ್ನು ಆ ದೀಪಕ್ಕೆ ಕುಡಿ ಬಂದಾಗ ಶಾಂತ ಮಾಡಬೇಕಾದ್ರೆ ಈ ದೀಪವನ್ನು ಹಚ್ಚಿಟ್ಟು ಅದನ್ನು ಶಾಂತ ಮಾಡ್ತೇವೆ. ಯಾಕಂದರೆ ಆ ದೀಪ ಶಾಂತ ಆದರೆ ಆ ದೀಪದಲ್ಲಿರುವಂಥ ದೀಪ ಶಾಂತ ಆಗ್ತದ ಅಂಥೇಳಿ ಹಂಗೆ ಮಾಡಬಾರ್ದು. ಅದಕ್ಕಾಗಿ ಆ ದೀಪವನ್ನು ಶಾಂತ ಮಾಡಬೇಕಾದ್ರೆ ಈ ಮೊದಲು ಇದಕ್ಕೆ ಈ ಬತ್ತಿಗೆ ಹಚ್ಚಿಟ್ಕೊಂಡು ನಂತರ ಆ ದೀಪವನ್ನು ಶಾಂತ ಮಾಡ್ತೇವೆ. ಶಾಂತ ಮಾಡಿ ಮತ್ತೆ ದೀಪವನ್ನು ಸರಿ ಮಾಡಿ ಅದ್ರ ಮುಂದೆ ಬಂದಿರುವಂಥ ಕುಡಿಯನ್ನು ತೆಗೆದು, ಹೂ ಅಂತ ಹೇಳ್ತಿರಲ್ಲ ಅದನ್ನು ತೆಗೆದು ಮತ್ತೆ ಈ ಬತ್ತಿಯಿಂದ ಆ ದೀಪವನ್ನು ಹಚ್ಕೊಳ್ತೇವೆ. ಒಟ್ಟೆ ಆ ಪ್ರಣತಿಯಲ್ಲಿ ದೀಪ ಶಾಂತ ಆಗಬಾರ್ದು. ಈ ಬತ್ತಿಗೆ ಹಚ್ಚಿಟ್ಕೊಂಡು ಆ ಬತ್ತಿ ಸರಿ ಮಾಡ್ಕೊಳ್ಬೇಕು. ಮತ್ತೆ ಅದೇ ಬತ್ತಿಯಿಂದ ಆ ದೀಪಕ್ಕೆ ಹಚ್ಚಬೇಕು. ಇದು ಅಖಂಡ ದೀಪ. ಈ ದೀಪನವನ್ನು ಮೊದಲು ಸ್ಥಾಪನೆ ಮಾಡ್ಕೊಳ್ಬೇಕು. ಸ್ಥಾಪನೆ ಮಾಡಬೇಕಂದ್ರೆ ನಾವು ಮಣ್ಣನ್ನು ಉಪಯೋಗಿಸ್ಬೇಕಾಗ್ತದೆ. ಈ ಮಣ್ಣು ಯಾವುದೇ ಗಿಡದ ಕೆಳ ಆಗಿರ್ಬೋದು, ಯಾರೂ ತುಳಿಲಾರ್ದಲ್ಲಿಂಥ ಮಣ್ಣನ್ನು ತೆಗೆದುಕೊಂಡು ಬಂದು ಸರಿಯಾಗಿ ಜರಡಿ ಹಿಡಿದು ಸ್ವಲ್ಪ ನೀರು ಚುಮುಕಿಸಿ ಈ ರೀತಿಯಾಗಿ ಕಲಸ್ಕೊಳ್ಬೇಕು. ಕಲಸ್ಕೊಂಡು ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ಲ, ಶುದ್ಧತೆಯನ್ನು ಮಾಡ್ಕೊಂಡಿರ್ತೇವಲ್ಲ, ದೇವರ ಬಲಭಾಗದಲ್ಲಿ ಈ ರೀತಿಯಾಗಿ ನಾವು ಅದಕ್ಕೆ ಸರ್ ಒಂದು ಕಡೆ ಇಟ್ಟು ಅದನ್ನು ಗಟ್ಟಿಯಾಗಿ ಕೂಡಿಸ್ಬೇಕು. ಅದು ಸ್ಥಾನ ಪಲ್ಲಟನ ಆಗಬಾರ್ದು. ದೀಪ ಅಲ್ಗಾಡಿದರೆ ಅದಕ್ಕೆ ದೋಷ ಪ್ರಾಪ್ತಿ ಆಗ್ತದೆ ಅಂತ ಹೇಳಿ, ಅದಕ್ಕಾಗಿ ಅದು ಅಲ್ಗಾಡಬಾರ್ದು ಅಂತ ಗಟ್ಟಿ ಕೂಡಬೇಕು ಅಂತ ಹೇಳಿ ಅದನ್ನು ಮಣ್ಣನ್ನು ಸರಿಯಾಗಿ ಕಲಸಿ ಗಟ್ಟಿಯಾಗಿ ದೀಪವನ್ನು ಕೂಡಿಸ್ಬೇಕು. ಇದಕ್ಕೆ ದೀಪ ಸ್ಥಾಪನೆ ಬಹಳನೇ ಮಹತ್ವದ. ನೋಡ್ರಿ, ಪೂರ್ಣ ಈ ರೀತಿಯಾಗಿ ಗಟ್ಟಿಯಾಗಿ ಅದನ್ನು ಕೂಡಿಸ್ಬೇಕು. ಇದೇ ರೀತಿಯಾಗಿ ಈ ಕಡೆನೂ ಮಾಡಬೇಕು, ಆ ಕಡೆನೂ ಮಾಡಬೇಕು. ಒಂದು ತುಪ್ಪದ ದೀಪ, ಒಂದು ಎಣ್ಣೆ ದೀಪ. ನಾನು ಎರಡೂ ಕಡೆ ಮಾಡಿ ತೋರಿಸ್ಲಿಕತ್ತಿಲ್ಲ, ಈ ಕಡೆ ಒಂದೇ ಕಡೆ ಮಾಡಿ ತೋರಿಸ್ಲಿಕತ್ತೀನಿ. ಯಾಕಂದರೆ ಒಂದು ಡೆಮೋ ಕೊಡ್ಲಿಕತ್ತೀನಿ ಅಷ್ಟೇ ನಾನು ನಿಮ್ಗೆ. ಈ ರೀತಿಯಾಗಿ ಗಟ್ಟಿಯಾಗಿ ಎಣ್ಣೆ ದೀಪನೂ ಇದೇ ಥರ ಇರಬೇಕು, ತುಪ್ಪದ ದೀಪನೂ ಇದೇ ಥರ ಇರಬೇಕು. ಎರಡೂ ದೀಪವನ್ನು ಅದಾದಮೇಲೆ ಘಟಸ್ಥಾಪನಾ ಅಂತಿರ್ತದೆ. ಅದು ಯಾರ ಮನೆಯಲ್ಲಿ ಪದ್ಧತಿ ಇರ್ತದೋ ಅವ್ರು ಮಾತ್ರ ಮಾಡಬೇಕು. ಈ ಘಟಸ್ಥಾಪನಾ ಅಂದರೆ ಒಂದು ಪ್ರತ್ಯೇಕವಾಗಿರುವಂಥ ಪಾತ್ರೆಯಲ್ಲಿ ಹೊಲದಿಂದ ಗದ್ದೆಯಿಂದ ಮಣ್ಣನ್ನು ತುಂಬಿಸ್ಕೊಂಡು ಬಂದು ಈ ರೀತಿಯಾಗಿ ತುಂಬಿಸ್ಕೊಂಡು ಬರ್ತಾರೆ. ಬಂದು ಅದರಲ್ಲಿ ಸಪ್ತ ಧಾನ್ಯಗಳನ್ನು ಅಥವಾ ಬರೀ ಗೋಧಿ ಆಗಿರ್ಬೋದು, ಭತ್ತವನ್ನು ಅದರಲ್ಲಿ ಬಿತ್ತುತ್ತಾರೆ. ಬಿತ್ತಿ ಪ್ರತಿನಿತ್ಯವಾಗಿ ಅದಕ್ಕೆ ನೀರನ್ನು ಚಿಮುಕಿಸ್ತಾ ಇರಬೇಕು. ಒಂಬತ್ತು ದಿನಗಳಲ್ಲಿ ಅದು ಮೊಳಕೆ ಬರ್ತದೆ. ಆ ರೀತಿಯಾಗಿ ನೋಡ್ಕೋಬೇಕು ಅವರು.
ಅದನ್ನು ಕೂಡ ಗಟ್ಟಿಯಾಗಿ ಕೂಡಿಸ್ಬೇಕು. ನಾ ಮಣ್ಣನ್ನು ಯಾವ ರೀತಿ ದೀಪ ಸ್ಥಾಪನೆ ಮಾಡಿದಿಲ್ಲ ಅದೇ ರೀತಿಯಾಗಿ ಈ ಅಂಕುರ ಅಂತ ಹೇಳ್ತೇವೆ ಅದಕ್ಕೆ. ಆ ಅಂಕುರ ಪಾತ್ರೆಯನ್ನು ಸಹ ಕೆಳಗೆ ಮಣ್ಣನ್ನು ಹಾಕಿ ಅದನ್ನು ಗಟ್ಟಿಯಾಗಿ ಕೂಡಿಸ್ಬೇಕು. ನಾನು ಈಗಾಗಲೇ ಸಮಯವನ್ನು ಹೇಳ್ಕೊಟ್ಟೀನಿ, ಅದೇ ಸಮಯದಲ್ಲಿ ಮಾಡಿರಿ. ದೇವಿಯ ಮುಂದೆ ಅಂದರೆ ಕುಲದೇವತರ ಮುಂದೆ ಈ ರೀತಿಯಾಗಿ ಭತ್ತ ಗೋಧಿಯನ್ನು ಬಿತ್ತಿ ಅದು ಅಂಕುರ ಬಂದು ಅಂದರೆ ಅದು ಮೊಳಕೆ ಒಡೆದು ಮನೆಗೆ ಸೌಭಾಗ್ಯವನ್ನು ತರ್ತದ, ಆಹಾರ ಧಾನ್ಯಗಳಿಗೆ ಯಾವತ್ತೂ ಕೊರತೆ ಆಗುವುದಿಲ್ಲ ಅಂತೇಳಿ ಈ ರೀತಿಯಾಗಿ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಘಟ್ಟ ಸ್ಥಾಪನೆ ಅಂಥೇಳಿ ಮಾಡ್ತಾರೆ. ಈ ಘಟ್ಟ ಸ್ಥಾಪನೆಗೆ ಅಖಂಡ ದೀಪ ಇರಬೇಕು, ಮತ್ತು ಮಡಿ ಮೈಲ್ಗೆ ಇರಬೇಕು. ಹೆಚ್ಚು ಮಡಿಯನ್ನು ಪಾಲನೆಯನ್ನು ಮಾಡ್ತಾರೆ. ಪ್ರತಿನಿತ್ಯವಾಗಿ ಅಡುಗೆ ನೈವೇದ್ಯ ಇರ್ತದೆ. ಈ ರೀತಿಯಾಗಿ ಘಟ್ಟ ಸ್ಥಾಪನೆಗೆ ಒಂದು ಬಹಳನೇ ಮಹತ್ವ ಇರ್ತದೆ. ಇನ್ನು ಈ ದೀಪ ಸ್ಥಾಪನೆಗೆ ಒಂದು ವಿಶೇಷವಾದ ಸಂಕಲ್ಪ ಇರ್ತದೆ. ಅಕಸ್ಮಾತಾಗಿ ಮಧ್ಯದಲ್ಲಿ ಅಖಂಡ ದೀಪ ಏನಾದರೂ ಶಾಂತ ಆದ್ರೆ ನೀವು ದೀಪದಾನವನ್ನು ಮಾಡಬೇಕಾಗ್ತದೆ. ಒಂದು ಬ್ರಾಹ್ಮಣನಿಗೆ ಅಥವಾ ದೇವಸ್ಥಾನಕ್ಕೆ ದೀಪದಾನವನ್ನು ಮಾಡಿದಾಗ ಮಾತ್ರ ಆ ದೋಷವನ್ನು ಕಳೆದುಕೊಳ್ಬೋದು. ಇನ್ನು
ಕಲಶ ಸ್ಥಾಪನೆ ಆದಮೇಲೆ ದೀಪಸ್ಥಾಪನೆ ಮಾಡಬೇಕು. ದೀಪಸ್ಥಾಪನೆ ಈಗಾಗಲೇ ಆ ಹಳೆ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟೆ. ಈಗ ಇವತ್ತಿನ ವಿಡಿಯೋದಲ್ಲಿ ಕಲಶ ಸ್ಥಾಪನೆಯನ್ನು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟೇನಿ. ಈ ರೀತಿಯಾಗಿ ಕಲಶ ಸ್ಥಾಪನೆ, ದೀಪಸ್ಥಾಪನೆ ಮತ್ತು ಘಟ್ಟ ಸ್ಥಾಪನೆಯನ್ನು ಮಾಡಿಕೊಂಡು ಮೊದಲು ಗಣಪತಿ ಪೂಜೆಯನ್ನು ಮಾಡಿಕೊಳ್ಬೇಕು. ಗಣಪತಿ ಪೂಜೆಯನ್ನು ಎಲ್ಲ ಧೂಪ ದೀಪ ನೈವೇದ್ಯವನ್ನು ಮಾಡಿ ಗಣಪತಿ ಪೂಜೆ ಆದಮೇಲೆ ದುರ್ಗೆಯನ್ನು ಈ ಕಲಶದಲ್ಲಿ ನೀವು ಬಲಗೈಯನ್ನು ದುರ್ಗೆಯನ್ನು ಮುಟ್ಟಬೇಕು, ಎಡಗೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಕೊಂಡು ಓಂ ದುರ್ಗಾ ಭಗವತಿ ಆಗಚ್ಛಾಗಚ್ಚ ಅಭಾಯಾಮಿ, ಓಂ ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಅವಕುಂಠಿತೋ ಭವ ಆಮೃತಿಕತಾ ಭವ ಪ್ರಸೀದ ಪ್ರಸೀದ. ಒಂದು ಹೂವನ್ನು ತೆಗೆದುಕೊಂಡು ಆ ಕಲಶಕ್ಕೆ ಹಾಕಬೇಕು. ಹಾಕಿ ಅಂದರೆ ದುರ್ಗೆ ಅಲ್ಲಿ ಪೂರ್ಣವಾಗಿ ಆಹ್ವಾನ ಆಯಿತು. ಈಗ ಧ್ಯಾನವನ್ನು ಮಾಡಿಕೊಳ್ಬೇಕು. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯಸ್ತನ್ ನಮಃ. ನಮಃ ಪ್ರಕೃತಿ ಭದ್ರಾಯ ಯಥಾ ಪ್ರಣತಾ ಸ್ಮೃತಾಂ. ಶ್ರೀ ದುರ್ಗದೇವತಾಭ್ಯೋ ನಮಃ. ದುಂ ದುರ್ಗಾಯ ನಮಃ. ಧ್ಯಾನಂ ಸಮರ್ಪಯಾಮಿ. ಮಹಾದುರ್ಗಾ ಪ್ರಶಮನಿಂ ಮಹಾಕಾರುಣ್ಯರೂಪಿಣಿ ಪ್ರಪದ್ಯೆ ಶರಣಂ ದೇವಿ ದುಂ ದುರ್ಗಿ ದುರ್ಗೆ ದುರ್ತಂ ಹರಃ. ದುರ್ಗಾದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಪಾದಯೋಪಾದ್ಯಂ ಸಮರ್ಪಯಾಮಿ. ಹಸ್ತಯೋರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತೇಳಿ ಮೂರು ಸಲ ನೀರನ್ನು ಒಂದು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿ ನಂತರ ಆಕೆಗೆ ಮಧುಪರ್ಕ ಅಂತ ಹೇಳ್ತೇವೆ. ಒಂದು ಬಾಳೆಹಣ್ಣನ್ನು ಜೇನುತುಪ್ಪದಲ್ಲಿ ಅದ್ದಿ ಒಂದು ವಿಳೆದೆಲೆ ಮೇಲೆ ಆಕೆಯ ಬಲಭಾಗದಲ್ಲಿ ಇಡಬೇಕು. ಮಧುವಾತ ಋತಾಯತೆ ಮಧುಕ್ಷರಂತಿ ಸಿಂಧವಃ. ಆಕೆಗೆ ಮಧು ಅಂದರೆ ಜೇನುತುಪ್ಪ ಬಹಳ ಪ್ರೀತಿಯ, ಅದಕ್ಕಾಗಿ ಆ ರೀತಿ ಇಟ್ಟು ಸ್ನಾನವನ್ನು ಹಾಕಬೇಕು. ನಂತರ ಪಂಚಾಮೃತ ಸ್ನಾನ, ಪಂಚಾಮೃತ ಎಲ್ಲವನ್ನ ಸೇರಿ ಮಧುವಾತ ಋತಾಯತೆ ಮಧುಕ್ಷರಂತಿ ಸಿಂಧವಃ ಪಂಚಾಮೃತ ಎಲ್ಲ ಸೇರಿಸ್ಕೊಂಡು ನಂತರ ಆಕೆಗೆ ಒಂದೇ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿ ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರೋಪವಸ್ತ್ರ ಕಾರ್ಪಾಸ್ತವಸ್ತ್ರಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಉತ್ತರಿಯಂ ಸಮರ್ಪಯಾಮಿ. ಆಭರಣಂ ಸಮರ್ಪಯಾಮಿ. ಹರಿದ್ರಾಂ ಅರಿಶಿನ ಕುಂಕುಮ ಇರಿಸಬೇಕು. ಸಿಂಧೂರ ಇರಿಸಬೇಕು. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಅಕ್ಷತೆಯನ್ನು ಇರಿಸಬೇಕು. ಪುಷ್ಪಮಾಲಿಕ ಯಾವ ಹೂವನ್ನು ಏರಿಸಿದರೆ ಶ್ರೇಷ್ಠ ಅದನ್ನು ನಾವು ಮುಂದೆ ತಿಳಿಸ್ತಾ ಹೋಗ್ತೀನಿ. ಒಂದೊಂದು ದಿವಸ ಒಂದೊಂದು ರೀತಿಯ ಹೂಗಳನ್ನು ಆಕೆಗೆ ಪ್ರೀತಿ ಅಂತ ಹೇಳ್ತೀವಿ. ನಂತರ ಧೂಪ ದೀಪ ನೈವೇದ್ಯ ಇರ್ತದೆ. ಆಕೆಗೆ ಏನು ನೈವೇದ್ಯ, ಒಂದನೇ ದಿವಸ ಪ್ರಥಮ ದಿವಸ ಶೈಲಪುತ್ರಿಯಾಗಿ ಆಕೆ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾಳೆ. ಯಾವ ಬಣ್ಣದಿಂದ ಆಕೆಯನ್ನು ಪೂಜೆ ಮಾಡಬೇಕು, ಯಾವ ರೀತಿ ಮಂಡಲವನ್ನು ಹಾಕ್ಕೊಳ್ಬೇಕು ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಆಕೆಗೆ ನೈವೇದ್ಯವನ್ನು ಪ್ರಥಮ ದಿವಸ ಯಾವ ರೀತಿ ನೈವೇದ್ಯ ಆಗಬೇಕು ಎಲ್ಲ ತಿಳಿಸ್ತೀನಿ. ಇನ್ನು ಕೆಲವರು ನಾವು ಮನೆಯಲ್ಲಿ ಯಾವುದೋ ಲಕ್ಷ್ಮೀ ಕಳಶ ಇಟ್ಟಿರ್ತೀವಿ, ಅದಕ್ಕೆ ಪೂಜೆ ಮಾಡ್ಬೋದಾ ಅಂತ ಕೇಳ್ತೀರಿ. ಇನ್ನು ನಿಮ್ಮ ಕುಲದೇವರ ದಯವಿಟ್ಟು ನೋಡ್ರಿ, ನಾವು ಒಂಬತ್ತು ದಿವಸ ದುರ್ಗೆಯನ್ನು ಆರಾಧನೆ ಮಾಡ್ತೀವಿ ಅಂದಮೇಲೆ ಅದಕ್ಕೆ ಅದಕ್ಕೆ ಆಗಿರುವಂಥ ಒಂದು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಮತ್ತೆ ಆ ಪ್ರಶ್ನೆಯನ್ನು ದಯವಿಟ್ಟು ಕೇಳಬೇಡ್ರಿ, ಮನೆಯಲ್ಲಿ ಇಟ್ಟ ಕಲಶಕ್ಕೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಇನ್ನು ಮಧ್ಯದಲ್ಲಿ ಮುಟ್ಟಿನ ದಿವಸ ಒಂದು ಪ್ರಶ್ನೆ ಕೇಳ್ತೀರಿ. ಮಧ್ಯದಲ್ಲಿ ಮುಟ್ಟಿನ ದಿವಸ ಇದ್ದರೆ ನೀವು ದೀಪವನ್ನು ನೀವು ಅಂದರೆ ಅಖಂಡ ದೀಪವನ್ನು ನಾವು ಹಸ್ತೆ ಒಂದು ಸಂಕಲ್ಪ ಮಾಡಿದ್ಮೇಲೆ ಮಧ್ಯದಲ್ಲಿ ಬಿಡಬಾರ್ದು. ಅದಕ್ಕಾಗಿ ಮಧ್ಯದಲ್ಲಿ ನಿಮಗೆ ಮುಟ್ಟಿನ ದಿವಸ ಇದ್ದರೆ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಕೆಲವರು ಕೊನೆಯ ಮೂರು ದಿವಸ ಮಾಡ್ತೀರಿ, ಅವರು ಸಹ ಇದೇ ರೀತಿಯಾಗಿ ಕಲಶ ಸ್ಥಾಪನೆ ಮತ್ತು ದೀಪ ಸ್ಥಾಪನೆ ಘಟ ಸ್ಥಾಪನೆಯನ್ನು ಮಾಡಬೇಕು. ಈ ರೀತಿಯಾಗಿ ಪ್ರಥಮ ಮೂರು ದಿವಸ ಮಾಡಿ ಬಿಡ್ಲಿಕ್ಕೆ ಬರೋದಿಲ್ಲ, ಕೊನೆಯ ಮೂರು ದಿವಸ ಮಾಡಲಿಕ್ಕೆ ಬರ್ತದೆ. ಈ ರೀತಿಯಾಗಿ ಯಾರು ಐದು ದಿವಸ ಹಾಕ್ತೀರಿ, ಯಾರು ಏಳು ದಿವಸ ಹಾಕ್ತೀರಿ, ನಾನು ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. ನಾಳೆಯಿಂದ ಕೇವಲ ಮಂಡಲ ಹಾಕಿ ಸ್ತೋತ್ರ ಹೇಳ್ತೀನಿ ಅಂದರೆ ನಿಮಗೆ ಅದೇ ರೀತಿ ಮಾಡ್ಕೋತ ಬಂದೇವಿ ಅಂದರೆ ಹಾಗೂ ಮಾಡ್ಬೋದು. ಈಗ ನಾಳೆಯ ದಿವಸದ ವಿಶೇಷವಾದ ಒಂದು ಮಂಡಲಾದ ಒಂದು ವಿಶೇಷ ಸ್ತೋತ್ರ ಆದ ಅದನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.